ಹಾಸನ ಸಂಸದ Prajwal Revanna ಅವರದ್ದು ಎನ್ನಲಾದಂತಹ ಪೆನ್ ಡ್ರೈವ್ ಕುರಿತು ಕೇಳಿದಂತಹ ಪ್ರಶ್ನೆಗೆ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಡಿಸಿಎಂ DK Shivakumar ಅವರದ್ದೇ ಒಂದು ಪೆನ್ ಡ್ರೈವ್ ಇದೆ ಅಂತ ಅಂದಿದ್ದಾರೆ. ಈ ಮೂಲಕ ಡಿಸಿಎಂ DK Shivakumar ವಿರುದ್ಧ ಯತ್ನಾಳ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಪೆನ್ ಡ್ರೈವ್ ಬಗ್ಗೆ HD Kumaraswami ಅವರಿಗೆ ಗೊತ್ತಿದೆ ಅಂತ ಡಿಸಿಎಂ DK Shivakumar ಪ್ರತಿಕ್ರಿಯೆ ನೀಡಿದ್ರು. ಈ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಯತ್ನಾಳ್ ಈ ರೀತಿ ಬಾಂಬ್ ಸಿಡಿಸಿದ್ದಾರೆ. ಇನ್ನು ಪೆನ್ಡ್ರೈವ್ ಕುರಿತು ಬಸನಗೌಡ ಪಾಟೀಲ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇನ್ನು Prajwal Revanna ಅವರದ್ದು ಎನ್ನಲಾದ ಪೆನ್ಡ್ರೈವ್ ವೈರಲ್ ವಿಡಿಯೋಗಳ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಯತ್ನಾಳ್, ನಾನು ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತನಾಡಲ್ಲ, ಆದರೆ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಪ್ರಕಾರ ಕ್ರಮ ಆಗಲಿದೆ ಅಂತ ಹೇಳಿದ್ರು. ಈ ಎಲ್ಲಾ ಘಟನೆಗಳು ಕಾನೂನಿನ ಚೌಕಟ್ಟಿನಲ್ಲಿ ಇರ್ತವೆ, ಯಾರು ತಪ್ಪು ಮಾಡಿದ್ರೂ ತಪ್ಪೆ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕಷ್ಟೇ ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯಿಸಿದ್ದಾರೆ. ಇನ್ನು Congress ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಯತ್ನಾಳ್, ಸುರ್ಜೇವಾಲಾ ಇಲ್ಲಿಗೆ ಬರೋದೇ ಕಲೆಕ್ಷನ್ ಸಲುವಾಗಿ, ಈಶ್ವರ್ ಖಂಡ್ರೆ ಅವರ ಬಳಿನೂ ಅದಕ್ಕೆ ಬಂದಿರಬೇಕು. ನಿಮ್ಮ ಮಗನಿಗೆ ಟಿಕೆಟ್ ಕೊಡ್ಲಿಕ್ಕೆ ಇಷ್ಟು ಕೋಟಿ ರೂಪಾಯಿ ಹೇಳಿದ್ರಿ, ಅಭಿ ತಕ್ ನಹಿ ದಿಯಾ, ಐಸಾ ಹೋಯೇತೋ ಕೈಸಾ ಈಶ್ವರ್ ಜಿ ಅಂತ ತಗೊಂಡು ಹೋಗಕ್ಕೆ ಬಂದಿದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ನಾನ್ ಯಾಕೆ ಸಿಎಂ ಆಗ್ಬಾರ್ದಂತ ಯತ್ನಾಳ್ ಅವರು ಹೇಳಿದ್ದಾರೆ. ಹೌದು, ನಾನು ಯಾಕೆ ಸಿಎಂ ಆಗ್ಬಾರ್ದು, ನಾನು ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ, ಕರ್ನಾಟಕ ಉದ್ಧಾರ ಮಾಡೋದು ಗ್ಯಾರಂಟಿ ಅಂತ ಹೇಳುವ ಮೂಲಕ ಯತ್ನಾಳ್ ತಾವು ಸಿಎಂ ಆಗುವ ಆಸೆಯನ್ನ ಮತ್ತೊಮ್ಮೆ ವ್ಯಕ್ತಪಡಿಸಿದ್ದಾರೆ. ನಾನು ಸಿಎಂ ಆದ್ರೆ ಬುಲ್ಡೋಸರ್ ಸದ್ದು ಮಾಡ್ತೇವೆ, ಯಾರಾದ್ರೂ ಪಾಕಿಸ್ತಾನ ಪರ ಘೋಷಣೆಯನ್ನ ಕೂಗಿದ್ರೆ ಹೊಡೆಯೋದೆ ಅಂತ ಈ ಹಿಂದೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು.